ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಮೋಕ್ಷದ ಏಕಾದಶಿ ಇದೆ. ಈ ಹೆಸರಿನಲ್ಲಿ ಮೋಕ್ಷ ಎನ್ನುವ ಶಬ್ದವಿದೆ. ವಿಶೇಷವಾಗಿ ಏಕಾದಶಿಯ ದಿವಸ ಮುಕ್ಕೋಟಿ ದೇವತೆಗಳಾದ ಗೋಮಾತೆಗೆ ಇದೊಂದು ಸಣ್ಣ ಪರಿಹಾರವನ್ನು ಮಾಡಿ ತಿನ್ನಿಸಿ, ನಿಮ್ಮ ಹಲವಾರು ಕಷ್ಟಗಳು ದೂರವಾಗುತ್ತದೆ. ಅದಕ್ಕೂ ಮುಂಚೆ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಏಕಾದಶಿಯ ದಿನ ಅನ್ನ ಊಟ ಮಾಡಬಾರದು. ಯಾರು ಏಕಾದಶಿಯ ದಿನ ಅನ್ನವನ್ನು ಊಟ ಮಾಡುತ್ತಾರೆ ಅವರಿಗೆ ಜೀವನದಲ್ಲಿ ಸಂಕಷ್ಟಗಳು ಎದುರಾಗುತ್ತದೆ. ಹಾಗಾಗಿ ಆವತ್ತಿನ ದಿನ ಅನ್ನ ಊಟ ಮಾಡುವುದನ್ನು ಮಾಡಬೇಡಿ. ಏಕಾದಶಿಯ ದಿನ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಯಾರು ಆರೋಗ್ಯವಾಗಿ ಸದೃಢವಾಗಿದ್ದೀರಿ ಅನ್ನುವವರು ಉಪವಾಸ ವ್ರತ ಆಚರಿಸಬಹುದು. ದ್ವಾದಶಿಯ ದಿನ ಬೆಳಿಗ್ಗೆ ಅವರು ಊಟ ಮಾಡುವಂತಹ ಕ್ರಮಗಳು ಇರುತ್ತದೆ. ನೀವು ಉಪವಾಸ ಮಾಡಿದರೂ ಸಹಿತ ಹಣ್ಣು, ಹಾಲು, ಉಪಹಾರ, ಫಲಹಾರಗಳನ್ನು ನೀವು ಸ್ವೀಕಾರ ಮಾಡಬಹುದು. ಹಾಗೆ ನೀವು ಉಪವಾಸ ಮಾಡಿ ಮಾಡ್ತಾ ಇಲ್ಲ ಅಂದರೂ ಅನ್ನವನ್ನು ಮಾತ್ರ ಊಟ ಮಾಡಬಾರದು. ಏಕಾದಶಿಯ ದಿನ ನಾವು ತಿಳಿದು ತಿಳಿಯದೋ ಏನೋ ಅನ್ನವನ್ನು ಊಟ ಮಾಡಿದರೂ ಸಂಕಷ್ಟಗಳು, ಹಾಗೆ ಜೀವನದಲ್ಲಿ ಹಣದ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗಬಹುದು. ಏಕಾದಶಿಯಲ್ಲಿ ಅನ್ನವನ್ನು ಬಿಟ್ಟು ಫಲಹಾರಗಳನ್ನು ತಿನ್ನಬಹುದು. ಉಪವಾಸ ಇಲ್ಲದೇ ಇರುವವರು ಮನೆಯಲ್ಲಿ ರಾಗಿ ರೊಟ್ಟಿ, ರಾಗಿ ಮುದ್ದೆ, ಚಪಾತಿ, ಸಿರಿಧಾನ್ಯಗಳಿಂದ ಅಡಿಗೆ ಮಾಡಿ ಸಜ್ಜಿಗೆಯನ್ನು ಸಹ ತಿನ್ನಬಹುದು. ಹನ್ನೊಂದನೇ ತಾರೀಕು ಬುಧವಾರ ಮೋಕ್ಷದ ಏಕಾದಶಿ ಇದೆ. ಈ ಮೋಕ್ಷದ ಏಕಾದಶಿಯ ದಿವಸ ಗೋಮಾತೆಗೆ ಗೋಧಿಯಲ್ಲಿ ಮಾಡಿದ ಇದೊಂದು ಪದಾರ್ಥವನ್ನು ತಿನ್ನಿಸಿ. ಈ ಜನ್ಮದಲ್ಲಿ ನಾವು ಮಾಡಿದಂತಹ ಪಾಪಕರ್ಮಗಳು ಅಷ್ಟೇ ಅಲ್ಲ, ನೂರಾರು ಜನ್ಮಗಳಿಂದ ಮಾಡಿದಂತಹ ಪಾಪಕರ್ಮಗಳೆಲ್ಲ ಸುಟ್ಟು ಭಸ್ಮವಾಗುತ್ತದೆ. ಜೀವನದಲ್ಲಿ ಒಂದೇ ದಿನದಲ್ಲಿ ನಮ್ಮ ಕಷ್ಟಗಳು ದೂರವಾಗುತ್ತದೆ. ನಮ್ಮ ಜೀವನದಲ್ಲಿ ದುಡಿದ ದುಡ್ಡು ಕೈಗೆ ನಿಲ್ತಾ ಇರೋದಿಲ್ಲ, ಕೆಲಸಕ್ಕೆ ಅವಕಾಶ ಇರೋದಿಲ್ಲ, ಹಣಕಾಸಿನ ತೊಂದರೆ ಇರುತ್ತದೆ, ಸಂಕಷ್ಟ ಕಷ್ಟಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅವರಿಗೆ ಕಿರಿಕಿರಿ, ವಿಘ್ನಗಳು, ವ್ಯಾಪಾರ ವ್ಯವಹಾರಕ್ಕೆ ಕೈ ಹಿಡಿತ ಇರೋದಿಲ್ಲ, ಸಂಕಷ್ಟಗಳು ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳು ಇರುತ್ತದೆ. ಮೋಕ್ಷ ಏಕಾದಶಿಯ ದಿನ ಪರಿಹಾರ ಮಾಡಿಕೊಳ್ಳಿ. ಮುಕ್ಕೋಟಿ ದೇವತೆಯಾದ ಗೋಮಾತೆಗೆ ಗೋಧಿ ಹಿಟ್ಟಿಗೆ ಬೆಲ್ಲ, ಕಪ್ಪು ಉದ್ದು, ನೀರು ಹಾಕಿ ಉಂಡೆ ಮಾಡಿ ತಿನ್ನಿಸಬೇಕು. ಈ ರೀತಿ ತಿನ್ನಿಸೋದ್ರಿಂದ ನಾವು ಮಾಡಿದ ಪಾಪಕರ್ಮಗಳು ದೂರವಾಗುತ್ತದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಾಪಕರ್ಮಗಳನ್ನು ಮಾಡಿದ ಮನುಷ್ಯನು ಉಂಟೆ? ಈ ಕಲಿಯುಗದಲ್ಲಿ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬ ಜೀವಿಯೂ ಕೂಡ ಅಂದರೆ ಮನುಷ್ಯರು ಪಾಪಕರ್ಮದ ಹಾದಿಯಲ್ಲಿ ಹಾದು ಹೋಗೇ ಹೋಗ್ತಾರೆ. ಅದಕ್ಕೆ ಅಲ್ಲವೇ ಇದಕ್ಕೆ ಕಲಿಯುಗ ಅಂತ ಹೆಸರಿಟ್ಟಿದ್ದು, ಕಲಿಯುಗ ಅಂತ ಬಂದಿದ್ದು. ಹಾಗಾದರೆ ತಿಳಿದೋ ತಿಳಿಯದೆಯೋ ಮಾಡಿದಂತಹ ಪಾಪಕರ್ಮಗಳಿಂದ ಮುಕ್ತಿ ಹೊಂದಿ ಒಳ್ಳೆಯ ನಡತೆ, ಒಳ್ಳೆಯ ನ್ಯಾಯಯುತ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡಬಹುದು. ಪಾಪಕರ್ಮಗಳಿಂದ ಮುಕ್ತಿ ಹೊಂದುವುದರ ಜೊತೆಗೆ ಶಾಪಗಳು ಇರುತ್ತದೆ. ನಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಾನ ಎಲ್ಲೆಲ್ಲಿ ಅವಲಂಬಿತವಾಗಿದೆ ಅದರ ಮೇಲೆ ಕೂಡ ಈ ಶಾಪಗಳು ಮುಕ್ತಿ ಆಗಬೇಕಾದರೆ ಹನ್ನೊಂದನೇ ತಾರೀಕು ಈ ಒಂದು ಮೋಕ್ಷ ಏಕಾದಶಿಯ ದಿವಸ ಈ ಸಣ್ಣ ಪರಿಹಾರ ಮಾಡಿ. ಈ ಗೋಧಿ ಉಂಡೆಯನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ನಿಮ್ಮ ಮನೆ ದೇವರಿಗೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಐದು ತುಪ್ಪದ ಬತ್ತಿಯಿಂದ ತುಪ್ಪದ ಆರತಿಯನ್ನು ಮಾಡಿ. ದೇವರಿಗೆ ತುಪ್ಪದ ಆರತಿ ಮಾಡುವುದರಿಂದ ತುಪ್ಪ ಯಾವ ರೀತಿ ಕರಗುತ್ತದೆಯೋ ಅದೇ ರೀತಿ ನಮ್ಮ ಕಷ್ಟಗಳು ಕರಗುತ್ತದೆ. ದೇವರನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕು. ಖಂಡಿತವಾಗಲೂ ಪ್ರಸಾದ ಕೊಟ್ಟೇ ಕೊಡುತ್ತಾರೆ. ನೀವು ಈ ಗೋಧಿ ಉಂಡೆಯನ್ನು ಗೋಮಾತೆಗೆ ತಿನ್ನಿಸಿ. ನೀವು ಏನು ಬೇಡ್ಕೊಂಡಿದ್ದೀರೋ ಅದು ಒಂದು ವರ್ಷದೊಳಗೆ ಖಂಡಿತವಾಗಲೂ ನೆರವೇರುತ್ತೆ. ಮೋಕ್ಷ ಏಕಾದಶಿಯ ದಿವಸ ಈ ಉಂಡೆಯನ್ನು ನಮ್ಮ ಅಂಗೈಯಲ್ಲಿ ಇಟ್ಟು ಗೋಮಾತೆಗೆ ತಿನ್ನಿಸಬೇಕು. ಗೋಮಾತೆಗೆ ತಿನ್ನಿಸಿದ ನಂತರ ಬದಲಾವಣೆ ಬಂತು, ಈ ಶುಭ ಸಮಾಚಾರ ಬಂತು, ಹಣ ಬಂತು, ಮನೆಯಲ್ಲಿ ಕಿರಿಕಿರಿ ಇತ್ತು ಅದು ನಿಂತು ಹೋಯಿತು ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಅಷ್ಟೊಂದು ಶಕ್ತಿ ಇದೆ ಈ ಮೋಕ್ಷದ ಏಕಾದಶಿಗೆ. ಈ ಉಂಡೆಯನ್ನು ನಮ್ಮ ಅಂಗೈಯಲ್ಲಿ ಇಟ್ಟು ಗೋಮಾತೆಗೆ ತಿನ್ನಿಸಬೇಕು. ಗೋಮಾತೆಯ ನಾಲಿಗೆ ನಮ್ಮ ಅಂಗೈಗೆ ಮುಟ್ಟಬೇಕು. ಇದನ್ನು ತಿನ್ನಿಸುವಾಗ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಮೂರು ಬಾರಿ, ಏಳು ಬಾರಿ, ಒಂಬತ್ತು ಬಾರಿ ಪಠಿಸಿ ಗೋ ಗೋಮಾತೆಗೆ ತಿನ್ನಿಸಬೇಕು. ಈ ರೀತಿ ತಿನ್ನಿಸುವುದರಿಂದ ಗ್ರಹ ದೋಷ, ರಾಹು ದೋಷ, ಶಾಪಕರ್ಮಗಳು ಪರಿಹಾರ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು, ಕೋರಿಕೆಗಳನ್ನು ಹೇಳಿ, ಈ ಕಷ್ಟ ಇದೆ, ಈ ಎಲ್ಲ ನಿವಾರಣೆ ಆಗಲಿ ಅಂತ ರಾಯರ ಬಳಿ ಕೇಳಿಕೊಳ್ಳಿ. ಈ ಅದ್ಭುತವಾದ ಪರಿಹಾರವನ್ನು ಮಾಡಿಕೊಳ್ಳಿ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.